ನಾನು ಒಬ್ಬ ಪರಿಶಿಷ್ಟ ಜಾತಿ ವರ್ಗದ ಒಬ್ಬ PDO ಆಗಿ ನಾನು ಯಾವತ್ತೂ ನಾವು ಇವತ್ತು ಅವರ ಅನ್ನ ತಿಂತಾಯಿದ್ದೀನಿ, ಅವ್ರ ಹೆಸರಲ್ಲಿ ಬದುಕ್ತಾ ಇದ್ದೀವಿ. ನಾವು ಯಾವತ್ತೂ ಅವ್ರಿಗೆ ಅಪಮಾನ ಮಾಡೋ ರೀತಿಯಲ್ಲಿ ನಾವು ಯಾವತ್ತೂ ನಡ್ಕೊಂಡಿಲ್ಲ, ಮುಂದೆನೂ ನಡ್ಕೊಳೋದಿಲ್ಲ.
ಮುಂದೆ ಯಾವ ರೀತಿ ಕ್ರಮ ತಗೋತಾರೆ ಸರ್ ಇದು?
ಮುಂದೆ ಇದು ಪೊಲೀಸ್ ಸ್ಟೇಷನ್ಗೆ ಲೆಟ್ರ್ ಕೊಟ್ಟಿದ್ವಿ. ಈಗ ಅವರು ಏನು ಕ್ರಮ ತಗೊಳ್ತಾರೆ ನೋಡಿ. ಮುಂದೆ ಇಲ್ಲಿ ಪ್ರತಿಮೆಗೆ ಏನು ಈಗ ಆಲ್ರೆಡಿ CC camera ಹಾಕಿದ್ವಿ, ಅದಕ್ಕೆ ಏನು ಸೆಕ್ಯೂರಿಟಿ ಬೇಕು ಪ್ರತಿಮೆಗೆ ಎಲ್ಲ ಕಾರ್ಯನೂ ನಾನು ಮಾಡಿ ಇಲ್ಲಿನ ಡೆವಲಪ್ಮೆಂಟು, ಈ ಅಂಬೇಡ್ಕರ್ ಪ್ರತಿಮೆ ಏನು ಇದೆ ಇಲ್ಲೆಲ್ಲನೂ ಕಾಂಪೌಂಡು ಇನ್ನೊಂದು ಮತ್ತೊಂದು ಎಲ್ಲನೂ ಏನು ಕೆಲಸ ಮಾಡಬೇಕು ಎಲ್ಲನೂ ಮಾಡಿ ತುಂಬ ವಿಜೃಂಭಣೆಯಿಂದ ನಿಮ್ಮನ್ನೆಲ್ಲ ಕರೆಸಿ ಮತ್ತೆ ಅದು ಇನಾಗ್ರೇಷನ್ ಮಾಡೋಂಥ ಕೆಲಸ ನಾನು ದಯವಿಟ್ಟು ಮಾಡ್ತೀನಿ. ನನ್ನಲ್ಲಿ ಈ ವಿಚಾರದಲ್ಲಿ ನಂದು ಯಾವುದೂ ತಪ್ಪಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು ಈ ವಿಚಾರದಲ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ, ನಾನು ಬಳ್ಳೂರು ಪಂಚಾಯಿತಿ PDO. ನಾನು ಇಲ್ಲಿ ಈ ಅಂಬೇಡ್ಕರ್ ಪ್ರತಿಮೆ ಏನಿದೆ, ಪ್ರತಿಮೆ ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಆಗಿರಲಿಲ್ಲ, ತುಂಬ ಚೆನ್ನಾಗಿತ್ತು ಪ್ರತಿಮೆ. ನಾವು ಇಲ್ಲಿ ಈ ಅಂಬೇಡ್ಕರ್ ಪ್ರತಿಮೆ ಸುತ್ತಲೂ ಕಾಂಪೌಂಡ್ ಇತ್ತು, ಆ ಕಾಂಪೌಂಡ್ ಸ್ವಲ್ಪ ಹಳೇದಾಗಿತ್ತು. ಆಮೇಲೆ ಕಲ್ಲು ಹಾಕಿದರು, ಹಾಸ್ಕಲ್ಲು ಹಾಕಿದರು, ಅದನ್ನೆಲ್ಲ ತೆಗೆದು ಗ್ರಾನೈಟ್ ಕಲ್ಲು ಹಾಕಬೇಕು, ಮತ್ತು ಕಾಂಪೌಂಡ್ನೆಲ್ಲ ಹೊಸ್ದಾಗಿ ನಿರ್ಮಾಣ ಮಾಡಬೇಕು ಚೆನ್ನಾಗಿ ಅನ್ನೋ ದೃಷ್ಟಿಯಿಂದ ನಾವು ಏನು 13ನೇ ತಾರೀಕು, ನಾವು 14ನೇ ತಾರೀಕು ಅಂಬೇಡ್ಕರ್ ಜಯಂತಿ ಇತ್ತು. ಅದರ 15 ದಿನದಿಂದನೂ ನಾವು ಕೆಲಸ ಮಾಡೋದಕ್ಕೆ ಅಂತ ಇಲ್ಲಿ ಈ ಭಾಗದ ಇದೇ ಏರಿಯಾದ ಗ್ರಾಮದ ಕ್ರಾಂತಿ ಗೋವಿಂದನವರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಲ್ಲರೂ ಸೇರಿ ನಾವು ಈ ಕೆಲಸನ ಮಾಡ್ತಾಯಿದ್ವಿ. ಆದರೆ 13ನೇ ತಾರೀಕು ನೈಟಲ್ಲಿ ಯಾರೋ ಈ ಥರ ಅಂಬೇಡ್ಕರ್ ಪ್ರತಿಮೆಗೆ ಕಿವಿಗೆ ಹೊಡೆಯುವಂಥ ಕೆಲಸ, ಯಂತ್ರಲ್ಲಿ ಹೊಡೆದ್ರು ಅಂತ ಗೊತ್ತಿಲ್ಲ, ಹೊಡೆಯುವಂಥ ಕೆಲಸ ಮಾಡಿ ಅದರ ಸ್ಕ್ರಾಚಸ್ ಮಾಡಿದ್ದಾರೆ. ಸೊ ಅದಕ್ಕೆ ನಾವು ಈಗ ಪೊಲೀಸ್ ಸ್ಟೇಷನ್ಗೆ ನಾವು ಲೆಟ್ರು ಕೊಟ್ಟಿದ್ದೀವಿ. ಈಗ ಅದಕ್ಕೆ ಸಂಬಂಧಪಟ್ಟಂಗೆ circle inspector, sub inspector, DYSP ಅವರು ಬಂದು ನೋಡಿದ್ದಾರೆ. ಅವರು ಅದ್ರ ಬಗ್ಗೆ ತನಿಖೆ ಮಾಡ್ತಾಯಿದ್ದಾರೆ. ನಾನು ತನಿಖೆ ಮಾಡಿ ಅಂತ ಹೇಳಿದ್ದೀನಿ. ಆಮೇಲೆ ಈಗ ಮುಂದೆ ಆ ರೀತಿ ಆಗ್ದಂಗೆ ಈಗ ಆಲ್ರೆಡಿ CC camera ಹಾಕಿದ್ದೀವಿ. ಮತ್ತು ಕಾಂಪೌಂಡು ಏನು ಹೊಸ್ದಾಗಿ ಮಾಡಬೇಕು, ಎಲ್ಲ ಕಾಂಪೌಂಡ್ ಮಾಡೋದಕ್ಕೆ ಎಲ್ಲ ಕೆಲಸ ಒಪ್ಸಿದ್ದೀನಿ, ಕೆಲಸ ನಡೀತಾ ಇದೆ. ಆಮೇಲೆ ಇಲ್ಲಿ ಹೊಸದಾಗಿ ಗಿಡ ನೆಡೋಂಥದ್ದು ಇರ್ಬೋದು, ಅಥವಾ ಹಾಸ್ಕಲ್ಲು ಹಾಕಿ ಗ್ರಾನೈಟ್ ಹಾಸ್ಕಲ್ಲು ಹಾಕೋದು ಹಾಕಲಿ, ಅಥವಾ ಅಂಬೇಡ್ಕರ್ ಪ್ರತಿಮೆಗೆ ಸೆಕ್ಯೂರಿಟಿಗೆ ಏನು ಮಾಡಬೇಕೋ ಅದನ್ನೆಲ್ಲ ಮಾಡೋಂಥ ಕೆಲಸ ಆಗಲಿ ಎಲ್ಲನೂ ಮಾಡ್ತಾಯಿದ್ದೀನಿ. ದಯಮಾಡಿ ನಾನು ಒಬ್ಬ ಪರಿಶಿಷ್ಟ ಜಾತಿ ವರ್ಗದ ಒಬ್ಬ PDO ಆಗಿ ನಾನು ಯಾವತ್ತೂ ನಾವು ಇವತ್ತು ಅವರ ಅನ್ನ ತಿಂತಾಯಿದ್ದೀನಿ, ಅವ್ರ ಹೆಸರಲ್ಲಿ ಬದುಕ್ತಾ ಇದ್ದೀವಿ. ನಾವು ಯಾವತ್ತೂ ಅವ್ರಿಗೆ ಅಪಮಾನ ಮಾಡೋ ರೀತಿಯಲ್ಲಿ ನಾವು ಯಾವತ್ತೂ ನಡ್ಕೊಂಡಿಲ್ಲ, ಮುಂದೆನೂ ನಡ್ಕೊಳೋದಿಲ್ಲ.
ಮುಂದೆ ಯಾವ ರೀತಿ
ಮುಂದೆ ಇದು ಪೊಲೀಸ್ ಸ್ಟೇಷನ್ಗೆ ಲೆಟ್ರ್ ಕೊಟ್ಟಿದ್ವಿ. ಈಗ ಅವರು ಏನು ಕ್ರಮ ತಗೊಳ್ತಾರೆ ನೋಡಿ. ಮುಂದೆ ಇಲ್ಲಿ ಪ್ರತಿಮೆಗೆ ಏನು ಈಗ ಆಲ್ರೆಡಿ CC camera ಹಾಕಿದ್ವಿ, ಅದಕ್ಕೆ ಏನು ಸೆಕ್ಯೂರಿಟಿ ಬೇಕು ಪ್ರತಿಮೆಗೆ ಎಲ್ಲ ಕಾರ್ಯನೂ ನಾನು ಮಾಡಿ ಇಲ್ಲಿನ ಡೆವಲಪ್ಮೆಂಟು, ಈ ಅಂಬೇಡ್ಕರ್ ಪ್ರತಿಮೆ ಏನು ಇದೆ ಇಲ್ಲೆಲ್ಲನೂ ಕಾಂಪೌಂಡು ಇನ್ನೊಂದು ಮತ್ತೊಂದು ಎಲ್ಲನೂ ಏನು ಕೆಲಸ ಮಾಡಬೇಕು ಎಲ್ಲನೂ ಮಾಡಿ ತುಂಬ ವಿಜೃಂಭಣೆಯಿಂದ ನಿಮ್ಮನ್ನೆಲ್ಲ ಕರೆಸಿ ಮತ್ತೆ ಅದು ಇನಾಗ್ರೇಷನ್ ಮಾಡೋಂಥ ಕೆಲಸ ನಾನು ದಯವಿಟ್ಟು ಮಾಡ್ತೀನಿ. ನನ್ನಲ್ಲಿ ಈ ವಿಚಾರದಲ್ಲಿ ನಂದು ಯಾವುದೂ ತಪ್ಪಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು ಈ ವಿಚಾರದಲ್ಲಿ ಅಂತ ನಾನು ಕೇಳ್ಕೊಳ್ತೀನಿ.